ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ತಮ್ಮೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಮಹಿಳೆ ಮಾಡದ ಕೆಲಸವಿಲ್ಲ ಎನ್ನುವ ಹಾಗೆ ಮಹಿಳೆ ಎಲ್ಲ ಕ್ಷೇತ್ರದಲ್ಲೂ ತನ್ನ ಹೆಜ್ಜೆಯನ್ನಿರಿಸಿದ್ದಾಳೆ. ಅಂತೆಯೇ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಅತ್ಯುತ್ತಮ ಸಾಧನೆ ಮಾಡುತ್ತಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ 2025ರ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಭಾಜನರಾಗಿರುವ H D Kote ತಾಲೂಕಿನ ಅಂತರಸಂತೆಯ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲರಾದ ಸುಂದರಮ್ಮ ಎಂ ರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ಸೊ ಭಾಳ ಸಂತೋಷ ಈ ದಿನ ನೀವು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇರೋದು. ಹಾಗೆ 2025ರ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ, ಅದಕ್ಕಾಗಿ ಅಭಿನಂದನೆಗಳು madam.
Thank you madam.
So ಮೂಲತಃ ಎಲ್ಲಿಯವರು ಮತ್ತು ನಿಮ್ಮದೊಂದು ಸಣ್ಣ ಪರಿಚಯನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದರೆ ಮೇಡಮ್.
ಖಂಡಿತ ಮೇಡಮ್. ನಾನು ಮೂಲತಃ ಚಾಮರಾಜನಗರ ಜಿಲ್ಲೆಯ ಅನೂರು ತಾಲೂಕಿನ ಪಿಜಿಪಾಳ್ಯ ಗ್ರಾಮದ ಪಕ್ಕದಲ್ಲಿರುವಂತಹ ಪುಟ್ಟ ಗ್ರಾಮ ಮೈಸೂರಪ್ಪನ ದೊಡ್ಡಿ, ಅಲ್ಲಿ ನನ್ನ ಜನನ ಮೇಡಮ್. ಈಗ ಇರುವಂಥ ಕುಟುಂಬದಲ್ಲಿ ನಮ್ಮ ಯಜಮಾನರು, ನನ್ನ ಇಬ್ಬರು ಹೆಣ್ಣು ಮಕ್ಕಳು ಮೇಡಮ್. ನಮ್ಮ ಅಣ್ಣ ಒಬ್ಬರ ಜೊತೆಗಿದ್ದಾರೆ.
ಏನು ಶಿಕ್ಷಣ ಪಡ್ಕೊಂಡಿದ್ರಿ ಮೇಡಮ್?
ಮೇಡಮ್, ನಂದು MSc ಆಗಿದೆ ಮೇಡಮ್, B.Ed, MSc B.Ed.
ಎಷ್ಟು ವರ್ಷದಿಂದ ಈ ಒಂದು ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಬರ್ತಾ ಇದ್ದೀರಿ?
25 ವರ್ಷ ಮೇಡಮ್.
ಸೊ 2025ರ ಇಸವಿಯ ಒಂದು ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನ ಆಗಿರುವಂಥದ್ದು ಎಷ್ಟು ಖುಷಿಯನ್ನು ತಂದಿದೆ ಮೇಡಮ್?
ಖಂಡಿತ ತುಂಬ ಸಂತೋಷ ಆಗುತ್ತೆ ಮೇಡಮ್. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಪ್ರಶಸ್ತಿ ನಂದಾಗುತ್ತೆ ಅಂತ ಹೇಳಿ. ಆದರೆ ಈಗ ಬಂದಂತಹ ಮಾನ್ಯ BO sir ಅವರು ನನ್ನನ್ನು ಗುರುತಿಸಿ ನಿಮಗೆ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತೀವಿ ಅಂತ ಹೇಳಿದಾಗ ಖಂಡಿತ ನನಗೆ ಬೇಡ, ನನಗಿಂತ ಬೆಸ್ಟ್ ಟೀಚರ್ಸ್ ಇದ್ದಾರೆ ಸರ್, ಅವರಿಗೆ ಕೊಡಿ ಅಂತ ಹೇಳಿದೆ. ಇಲ್ಲ ಮೇಡಮ್, ಖಂಡಿತ ಇದು ನಿಮಗೆ ಪ್ರೇರಣೆ ಆಗುತ್ತೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಚೆನ್ನಾಗಿ ಕೆಲಸ ಮಾಡುವಾಗ ಆಗಲಿ ಅಂತ ಹೇಳಿ ನಿಮಗೆ ಕೊಡ್ತಾ ಇದ್ದೀವಿ, ಬೇಡ ಅನ್ಬೇಡಿ ಅಂತ ಹೇಳಿದ್ರು. ಈ ಒಂದು ಪ್ರಶಸ್ತಿಯನ್ನು ಪಡೆದಿದ್ದು ಸಂತೋಷ ತಂದಿದೆ. ಅದರ ಜೊತೆಗೆ ನನಗೆ ಈ ಒಂದು ಪ್ರಶಸ್ತಿ ತಗೊಳ್ಳೋದಕ್ಕೆ ಕಾರಣಕರ್ತರಾದಂತಹ ನಮ್ಮ ಇಲಾಖೆಯ ಮುಖ್ಯಸ್ಥರಾದಂತಹ ಮಾನ್ಯ BO sir ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ನನ್ನ ಶಾಲೆಯ ಎಲ್ಲ ಶಿಕ್ಷಕ ವೃಂದ ಒಂದು ಟೀಮ್ ವರ್ಕ್ ಥರ ತಂಡವಾಗಿ ನನಗೆ ಎಲ್ಲ ರೀತಿಯಲ್ಲಿ ಬೆಂಬಲವಾಗಿ ನಿಂತಿದ್ದಾರೆ. ಅವರೆಲ್ಲ ಸಹಕಾರದಿಂದ ನನಗೆ ಈ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳ್ಬೋದು. ನನ್ನ ಶಾಲೆಯನ್ನು ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ತುಂಬ ಬೆಂಬಲವಾಗಿ ನಿಂತಿರುವಂತಹ ನಮ್ಮ ಶಿಕ್ಷಕ ವೃಂದದವರಿಗೆ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇನ್ನು ನನ್ನ ಪ್ರೀತಿಯ ಮಕ್ಕಳು, ಅವರಿಲ್ದಿದ್ರೆ ನಾವು ಈ ಥರ ಪ್ರಶಸ್ತಿಗಳನ್ನ ಪಡ್ಕೊಳ್ಳೋದಿರಲಿ, ನಾವಿಲ್ಲಿರ್ತಿದ್ವೋ ಇಲ್ವೋ ಗೊತ್ತಿಲ್ಲ. ಆದರೂ ಕೂಡ ನನ್ನ ಎಲ್ಲ ಪ್ರೀತಿಯ ಮಕ್ಕಳಿಗೆ ಮತ್ತು ನಮ್ಮ ಅಡುಗೆ ಸಿಬ್ಬಂದಿಯವರಿಗೆ, ನನ್ನ SDMC ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ಎಲ್ರಿಗೂ ಕೂಡ, ಮತ್ತು ನಮ್ಮ ಪ್ರಾಂಶುಪಾಲರು ಮತ್ತು ಮುಖ್ಯ ಶಿಕ್ಷಕರು, 3 ಜನ ನಾವು ವರ್ಕ್ ಮಾಡ್ತಿದ್ವಿ KPS ಶಾಲೆಯಲ್ಲಿ, ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಮೇಡಮ್. ಖಂಡಿತ ನನ್ನ ಕುಟುಂಬ ತುಂಬ ಸಂತೋಷ ಪಡ್ತು. ಅಂದರೆ ಇಲ್ಲಿವರೆಗೂ ನಾನು ಕೆಲಸ ಮಾಡ್ತಾಯಿದ್ದೆ, ಇಲ್ಲ ಅಂತಲ್ಲ, ಆದರೆ ಒಂದು ಪ್ರಶಸ್ತಿ ಅಂತ ಗುರುತಿಸಿದಾಗ ಇಡೀ ತಾಲೂಕಲ್ಲಿ ಅದು ಮಾನ್ಯ ಶಾಸಕರ ಸಮ್ಮುಖದಲ್ಲಿ ನಾನು ಪ್ರಶಸ್ತಿಯನ್ನು ಪಡ್ಕೋತೀನಿ ಅಂತ ಹೇಳಿದಾಗ ಖಂಡಿತ ನನ್ನ ಕುಟುಂಬದವರು ತುಂಬ ಸಂತೋಷಪಟ್ಟರು. ಯಾಕೆಂದರೆ ನನಗೆ ಬೆನ್ನೆಲುಬಾಗಿ ನಿಂತಿರುವಂಥ ನನ್ನ ಕುಟುಂಬ, ಅವರು ನಾನು ಸಂತೋಷ ಪಡ್ತೀನಿ ಅಂದರೆ ಅವರು ಕೂಡ ಖಂಡಿತ ಸಂತೋಷ ಪಡ್ತಾರೆ. ಆ ನಿಟ್ಟಿನಲ್ಲಿ ನನ್ನ ಮಕ್ಕಳು ಮತ್ತು ನಮ್ಮ ಯಜಮಾನರು ತುಂಬ ಸಂತೋಷಪಟ್ಟರು ಮೇಡಮ್.
ಈ ಒಂದು ಶಿಕ್ಷಕ ವೃತ್ತಿ ಸತತ 25 ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೀರಿ. ಈ ವೃತ್ತಿ ಎಷ್ಟು ಸಂತೃಪ್ತಿಯನ್ನು ತಂದಿದೆ ಮೇಡಮ್ ನಿಮಗೆ?
ಖಂಡಿತ ತುಂಬ ಸಂತೃಪ್ತಿಯನ್ನು ತಂದಿದೆ ಮೇಡಮ್. ಯಾಕೆ ಅಂತ ಹೇಳಿದ್ರೆ ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ.
25 ವರ್ಷಗಳಿಂದ ನಾನು ಮಕ್ಕಳ ಜೊತೆ ಬೆರೀತಾ ಇದ್ದೀನಿ. ಪ್ರತಿಯೊಂದು ವರ್ಷದಲ್ಲೂ ಕೂಡ ಮಕ್ಕಳ ಜೊತೆ ಬೆರೆಯುವಾಗ ಪ್ರತಿಯೊಂದು ಯಾವ್ಯಾವ ಥರ ಬ್ಯಾಕ್ಗ್ರೌಂಡಲ್ಲಿ ಮಕ್ಕಳು ಬರ್ತಾರೆ, ಅದು ನಾನು ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿರೋದ್ರಿಂದ ನಮ್ಮ ಶಾಲೆಗೆ ಬರುವಂಥ ಮಕ್ಕಳು ಮೇಡಮ್ ತುಂಬ ಕಡು ಬಡತನದಿಂದ ಬರುವಂಥ ಮಕ್ಕಳು. ತಂದೆ ತಾಯಿ ಕೂಲಿಗೆ ಹೋಗ್ತಾರೆ, ಅವ್ರು ಗಮನ ಹರ್ಸೋಕ್ಕಾಗಲ್ಲ ಮಕ್ಕಳ ಬಗ್ಗೆ. ಏನೋ ಮಕ್ಕಳು ಸ್ಕೂಲ್ಗೆ ಬರ್ತಾವೆಲ್ಲ ಅಷ್ಟೇ, ಏನು ಓದ್ತಿದ್ದೀರಿ ಬರೀತೀರಿ ಅಂತ ಕೇಳೋ ಮಟ್ಟದಲ್ಲೂ ಕೂಡ ಅವರ ಪೋಷಕರಿರಲ್ಲ. ಯಾಕೆಂದರೆ ಅವರ ಜೀವನ ಕಟ್ಕೊಳ್ಳೋದೇ ಅವರಿಗೆ ಕಷ್ಟ ಆಗಿರುತ್ತೆ. ಅಂತಹ ಕಡು ಬಡತನದಿಂದ ಬರುವಂಥ ಮಕ್ಕಳು. ಮತ್ತು ಇನ್ನೂ ಮಕ್ಕಳು ಹೇಳಬೇಕು ಅಂತ ಹೇಳಿದ್ರೆ ತಂದೆ ತಾಯಿ ಬೇರೆ ಕಡೆ ಇರ್ತಾರೆ, ಅಜ್ಜಿ ತಾತನ ಮನೆಯಲ್ಲಿ ಮಕ್ಕಳನ್ನು ಬಿಟ್ಟಿರ್ತಾರೆ. ಅಜ್ಜಿ ತಾತನಿಗೆ ಅವ್ರಿಗೇನು ಗೊತ್ತಾಗಲ್ಲ, ಹೇಳ್ಕೊಡೋಕ್ಕೂ ಕೂಡ ಆಗಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಇರೋದಿಲ್ಲ ಅಂತಹ ಮಕ್ಕಳು. ಜೊತೆಗೆ ಎಷ್ಟೋ ಕುಟುಂಬಗಳಲ್ಲಿ ತಾಯಿ ಒಬ್ಬರು ಇರ್ತಾರೆ, ತಂದೆ ಇರಲ್ಲ, ಬಿಟ್ಟು ಹೋಗಿರ್ತಾರೆ ಅಥವಾ ತೀರ್ಕೊಂಡಿರ್ತಾರೆ. ಅದೇ ರೀತಿ ಕೆಲವು ಕುಟುಂಬದಲ್ಲಿ ತಾಯಿ ಇರಲ್ಲ, ತಂದೆ ಜೊತೆ ಮಕ್ಕಳು ಇರ್ತಾರೆ. ಈ ರೀತಿ ತುಂಬ ಪ್ರಾಬ್ಲಮ್ಸಲ್ಲಿರೋ ಮಕ್ಕಳು ಜಾಸ್ತಿ ಬರ್ತಾರೆ. 50% ಮಕ್ಕಳು ಓಕೆ ಎಲ್ಲದರಲ್ಲೂ ಕೂಡ, ಇನ್ನು 50% ಮಕ್ಕಳು ತುಂಬ ಕಷ್ಟದಲ್ಲಿರುವಂಥ ಮಕ್ಕಳು, ಮತ್ತು ಅಂಗವಿಕಲ ಮಕ್ಕಳು ಕೂಡ ಶಾಲೆಗೆ ಬರ್ತಾರೆ. ಆಮೇಲೆ ಆರೋಗ್ಯನೇ ಸರಿ ಇರಲ್ಲ ಎಷ್ಟೋ ಮಕ್ಕಳಿಗೆ. ಆಮೇಲೆ ನಮ್ಮಲ್ಲಿ ಹಾಡಿ ಮಕ್ಕಳು ಕೂಡ ಬರ್ತಾರೆ ಮೇಡಮ್. ಹಾಡಿ ಮಕ್ಕಳು ಅವರು ಪದೇ ಪದೇ ನಾವು ಫೋನ್ ಮಾಡಿ ಕರಿಬೇಕು, ಮನೆಗೆ ಭೇಟಿ ಮಾಡಿ ಕರಿಬೇಕು. ಇಂತಹ ಮಕ್ಕಳು ನನಗೆ ತುಂಬ ಸಂತೋಷ ಅಂತಂದರೆ ಈ ಮಕ್ಕಳ ಜೊತೆ ನಾನು ಇದ್ದೀನಲ್ಲ, ಅದೇ ಒಂದು ತುಂಬ ಸಂತೋಷ. ಹಾಗಾಗಿ ಆ ಮಕ್ಕಳು ಹೇಗಿರ್ತಾರೆ ಅಂದರೆ ನಾವು ಕಲಿಸ್ಕೊಟ್ಟುವಾಗ ಕೊಡುವಾಗ ಪ್ರೀತಿಯಿಂದ ಬಂದು ಬೆರೀತಾರೆ ಮೇಡಮ್ ನಮ್ಮ ಜೊತೆ. ಬೆಳಗ್ಗೆ ಹೋದ ತಕ್ಷಣ ಓಡ್ ಬಂದು ಬ್ಯಾಗ್ ತೊಗೋತಾರೆ, ಕೀ ಕೊಡಿ ಮೇಡಮ್ ನಾವೇ ಓಪನ್ ಮಾಡ್ತೀವಿ ಅಂತ. ಏನೋ ಒಂದು ಕಡೆ ಟೀಚರ್ಸ್ಗೆ ಹೆಲ್ಪ್ ಮಾಡೋದು ಅಂದರೆ ಅಷ್ಟು ತುಂಬ ಖುಷಿ. ಮಕ್ಕಳು ನಾವೇನೇ ಸ್ಟ್ರಿಕ್ಟ್ ಮಾಡಿದ್ರು ಕೂಡ ಅದನ್ನು ಗಮನ ಹರಿಸ್ತೇನೆ, ಅವರು ಪ್ರೀತಿಯಿಂದ ನಮ್ಮ ಜೊತೆ ಬೆರೀತಾರೆ. ಖಂಡಿತ ತುಂಬ ಸಂತೃಪ್ತಿನ ತಂದುಕೊಟ್ಟಿದೆ ಮೇಡಮ್ ನನಗೆ.
ಈ ಶಿಕ್ಷಕ ವೃತ್ತಿಗೆ ಬರೋದಕ್ಕೆ ಮೂಲ ಪ್ರೇರಣೆಯನ್ನು ನಮಗೆ ತಿಳಿಸೋದಾದ್ರೆ ಮೇಡಮ್.
ಮೇಡಮ್, ಮೂಲ ಪ್ರೇರಣೆ ಅಂತ ಹೇಳಿದರೆ ನಾನು ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ನನಗೆ ಪುಷ್ಪರಾಜ್ ಸರ್ ಅಂತ ಗಣಿತ ಟೀಚರ್ ಇದ್ದರು. ಅವರು ತುಂಬ ಚೆನ್ನಾಗಿ ಗಣಿತ ಲೆಕ್ಕಗಳನ್ನು ಮಾಡೋರು. ನನಗೆ ತುಂಬ ಇಷ್ಟವಾದ ಸಬ್ಜೆಕ್ಟು ಗಣಿತ. ನಾನು ಗಣಿತ ಶಿಕ್ಷಕಿನೇ. ಅಲ್ಲಿಂದ ಎಲ್ಲೋ ಪ್ರಾರಂಭ ಆಯಿತು. ನಾನು 5ನೇ ತರಗತಿಯಿಂದ ಸರ್ರು ನಮಗೆ ಪಾಠ ಮಾಡೋಕ್ಕೆ ಶುರು ಮಾಡಿದ್ರು, 5, 6, 7ರಲ್ಲಿ. ಆಗ ನಾನು ಅನ್ಕೋತಿದ್ದೆ, ಅವರು ಬೋರ್ಡ್ ಮೇಲೆ ಲೆಕ್ಕ ಮಾಡುವಾಗ ನಾನು ಗಣಿತ ಶಿಕ್ಷಕಿ ಆಗಬೇಕು ಅನ್ನೋ ಒಂದು ಆಸೆ ಅಲ್ಲಿಂದ ನನಗೆ ಚಿಗುರಿತು. ಹಾಗಾಗಿ ನಾನು ಗಣಿತ ಶಿಕ್ಷಕಿಯಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ.
ಹೇಗಿತ್ತು ಮೇಡಮ್ ಬಾಲ್ಯ, ನಿಮ್ಮ ಶಿಕ್ಷಣ, ನೀವು ಬೆಳೆದು ಬಂದ ದಾರಿಯನ್ನು ಮೆಲ್ಕಾಕೋದಾದ್ರೆ?
ಬಾಲ್ಯ ಅಂತ ಹೇಳಿದ್ರೆ ಮೇಡಮ್ 1 to 4 ನನ್ನ ಮೈಸೂರಪ್ಪನ ದೊಡ್ಡಿಯಲ್ಲೇ ಸರ್ಕಾರಿ ಶಾಲೆಯಲ್ಲಿ ನಾನು ಅಭ್ಯಾಸ ಮಾಡ್ತೀನಿ. ಅದಾದ ನಂತರ 5ರಿಂದ 7ವರೆಗೆ PG ಪಾಳ್ಯ ಗ್ರಾಮದಲ್ಲಿರುವಂತಹ ನಿರ್ಮಲಾ ಕಾನ್ವೆಂಟ್ ಶಾಲೆಯಲ್ಲಿ ನಾನು ಶಿಕ್ಷಣವನ್ನು ಪಡ್ಕೊಳ್ತೀನಿ. ಅಲ್ಲಿ ತುಂಬ ಚೆನ್ನಾಗಿತ್ತು ಶಿಕ್ಷಣ. ಅದಾದ ನಂತರ ಹೈಸ್ಕೂಲ್ ಶಿಕ್ಷಣವನ್ನು ಮೈಸೂರಿನ CKC convent ಶಾಲೆ, ಕ್ರೈಸ್ತ ಕಿಂಗ್ ಕಾನ್ವೆಂಟ್ ಶಾಲೆ, ಅಲ್ಲಿ ನಾನು ಪಡ್ಕೊಳ್ತೀನಿ. ಅದಾದ ನಂತರ ಮೈಸೂರಿನ ಟೆರೇಷಿಯನ್ ಕಾಲೇಜಿನಲ್ಲಿ PU ಮತ್ತು ಡಿಗ್ರಿಯನ್ನು ಮುಗಿಸ್ತೀನಿ. ಮತ್ತು ಸೆಂಟ್ ಜೋಸೆಫ್ B.Ed ಕಾಲೇಜಿನಲ್ಲಿ ನಾನು B.Ed ಪದವಿಯನ್ನು ಪಡ್ಕೊಳ್ತೀನಿ. ಅದಾದ ನಂತರ ಕುವೆಂಪು ಓಪನ್ ಯೂನಿವರ್ಸಿಟಿಯಲ್ಲಿ MSc ಪದವಿಯನ್ನು ಪಡ್ಕೊಳ್ತೀನಿ ಮೇಡಮ್. ಇದಿಷ್ಟು ನನ್ನ ವಿದ್ಯಾಭ್ಯಾಸದ್ದು. ಆದರೆ ಶುರುವಿನಲ್ಲಿ ತುಂಬ ಕಷ್ಟ ಆಯಿತು ನಮಗೆ. ಯಾಕೆಂದರೆ ನಾನು ಹುಟ್ಟಿದ್ದು ಮೈಸೂರಪ್ಪನ ದೊಡ್ಡಿಯಲ್ಲಿ 1 to 4 ಮಾತ್ರ ಇದ್ದಿದ್ದು.
ಫಿಫ್ತ್ಗೆ ಹೋಗಬೇಕಾದ್ರೆ ನನಗೆ 3 ಕಿಲೋಮೀಟ್ರ್ ದೂರ ಹೋಗಬೇಕಾಗಿತ್ತು ಶಾಲೆಗೆ, ಬಿಜಿಪಳ್ಯ ಗ್ರಾಮಕ್ಕೆ. ಡೈಲಿ ಬೆಳಗ್ಗೆ 8 ಗಂಟೆಗೆ ಒಂದು ಬಸ್ ಬರ್ತಾಯಿತ್ತು ಮೇಡಮ್. ಆ ಬಸ್ಸು ಮಿಸ್ ಆದರೆ ನಾನು ನಡ್ಕೊಂಡೇ ಹೋಗಬೇಕಿತ್ತು. ಮತ್ತು ಸಂಜೆ ಕ್ಲಾಸ್ ಬಿಟ್ಟಾಗ ಬಸ್ ಇರಲಿಲ್ಲ, ನಡ್ಕೊಂಡು ಬರಬೇಕಿತ್ತು ಡೈಲಿ. ನನ್ನ ಜೊತೆ ಚಿಕ್ಕ ಮಕ್ಳು ಇರ್ತಿದ್ರು. 8 ಗಂಟೆ ಬಸ್ ನಿಲ್ಲಿಸಿದ್ರೆ ಬಸ್ ಹತ್ಕೊಂಡು ಹೋಗ್ತಾ ಇದ್ವಿ, ಇಲ್ಲಾಂದರೆ ನಡ್ಕೊಂಡೇ ಮಕ್ಕಳ ಜೊತೆ ಹೋಗ್ತಾ ಇದ್ದೆ. ನನ್ನ ಬ್ಯಾಚಲ್ಲಿ ನಾನು ಒಬ್ಬಳೇ ಇದ್ದಿದ್ದು. ನಾನು ಸೆವೆಂತು ಓದೋದವರೆಗೂ ಕೂಡ ಆ ಕಡೆ ಮುಗಿಸಿ ಬರುವಾಗ ನಮಗೆ ಸ್ಪೆಷಲ್ ಕ್ಲಾಸಲ್ಲೇ ಇರ್ತಾಯಿತ್ತು. ಆವಾಗ ಈ ಚಿಕ್ಕ ಮಕ್ಕಳೆಲ್ಲ ಬೇಗ ಕ್ಲಾಸ್ ಮುಗಿಸಿ ಬಂದ್ಬಿಡೋರು, ನಾನು ಒಬ್ಬಳೇ ನಡ್ಕೊಂಡು ಬರಬೇಕಿತ್ತು, ಬ್ಯಾಗ್ ತೊಗೊಂಡು ನಡ್ಕೊಂಡು ಬರ್ತಿದ್ದೆ. ಅದು ತುಂಬ ಕಷ್ಟದ ದಿನಗಳು ಹೇಳ್ಬೇಕು ಅಂತ ಹೇಳಿದ್ರೆ. ಅದಾದಮೇಲೆ ಸೆವೆಂತ್ ಆದಮೇಲೆ ಏಯ್ತಿಂದ ಮೈಸೂರು ಹಾಸ್ಟೆಲ್ಗೆ ಬಂದ ನಂತರ ನನಗೆ ತುಂಬ ಒಳ್ಳೆಯ ಶಿಕ್ಷಣ ಸಿಕ್ತು ಅಂತಲೇ ಹೇಳ್ಬೋದು. ಆದರೆ ಸೆವೆಂತಿಂದ ನಾನು ಹೈಸ್ಕೂಲಿಗೆ ಬಂದಿದ್ದೇ ನನ್ನ ಜೀವನ ಬದಲಾವಣೆಗೆ ಒಂದು ಕಾರಣ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಅಕ್ಕಂದಿರು ನಮ್ಮ ಅಣ್ಣಂದಿರು ಯಾರೂ ಎಷ್ಟು ಎಜುಕೇಷನ್ ಜಾಸ್ತಿ ತೊಗೊಳ್ಳಿಲ್ಲ. ಹಳ್ಳಿ ಆಗಿದ್ದರಿಂದ ಮತ್ತು ಈ ಥರ ಬಸ್ ಫೆಸಿಲಿಟೀಸ್ ಇಲ್ಲ, ಸ್ಕೂಲ್ಗೆ ತೊಂದರೆ ಅಂತಂದಾಗ ಎಲ್ಲರೂ ಕೂಡ ಅಲ್ಲಲ್ಲೇ ಮೊಟಕುಗೊಳಿಸಿದ್ರು. ನನಗೆ ಇಲ್ಲಿಗೆ ಬರೋದಕ್ಕೆ ಒಂದೇ ಒಂದು ಕಾರಣ, ನಾನು ತುಂಬ ಚೆನ್ನಾಗಿ ಸ್ಟಡಿ ಮಾಡ್ತಾಯಿದ್ದೆ. ಸೆವೆಂತು ಇನ್ನೇನು ಕಂಪ್ಲೀಟ್ ಆಗಬೇಕಾದ್ರೆ ಟೀಚರ್ಸು ನಮ್ಮ ತಂದೆನ ಕರೆಸ್ಕೊಂಡು ಒಂದಿನ ಮಾತಾಡಿದ್ದಾರೆ, ಮಗಳು ತುಂಬ ಚೆನ್ನಾಗಿ ಓದ್ತಾಳೆ, ಅವಳನ್ನ ಯಾವುದೇ ಕಾರಣಕ್ಕೂ ಎಜುಕೇಷನ್ ನಿಲ್ಲಿಸಬೇಡಿ, ಅವಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಮೈಸೂರಿಗೆ ಅಥವಾ ಎಲ್ಲಾದರೂ ಹಾಸ್ಟೆಲ್ಗೆ ತೊಗೊಂಡೋಗಿ ಹಾಕಿ ಅಂತ ಹೇಳಿದ್ರಂತೆ. ಆ ಟೀಚರ್ಸ್ ಮಾತಿಗೆ ಬೆಲೆ ಕೊಟ್ಟು ನಮ್ಮ ತಂದೆ ಕರ್ಕೊಂಡು ಬಂದು ಮೈಸೂರು ಹಾಸ್ಟೆಲಲ್ಲಿ ಹಾಕಿದ್ರು ಮೇಡಮ್. ಏಯ್ತಿಂದನೂ ಕೂಡ ನಾನು ಇದು ಡಿಗ್ರಿ, B.Ed ಎಲ್ಲವೂ ಕೂಡ ಹಾಸ್ಟೆಲಲ್ಲೇ ಆಯಿತು ಮೇಡಮ್.
ಓಕೆ, ನಿಮ್ಮ ಶಾಲೆಯ ಬಗ್ಗೆ ಹಂಚ್ಕೊಳ್ಳೋದಾದರೆ?
ಮೇಡಮ್, ನಮ್ಮ ಶಾಲೆಯಲ್ಲಿ ಅಂತ ಹೇಳಿದ್ರೆ ನಾನು ಜನವರಿ 2024ರಲ್ಲಿ ಶಾಲೆಯ ಪ್ರಭಾರವನ್ನು ವಹಿಸ್ಕೊಂಡಿದ್ದು ಮೇಡಮ್. ಕಳೆದ ವರ್ಷದಿಂದ ನಮ್ಮ ಶಾಲೆ ಕರ್ನಾಟಕ ಪಬ್ಲಿಕ್ ಶಾಲೆ ಆಯಿತು. ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಹೇಳಿದ್ರೆ LKGಯಿಂದನೂ ಕೂಡ PUCವರೆಗೆ ಒಂದೇ ಕ್ಯಾಂಪಸಲ್ಲಿ ಇರಬೇಕು. ಇಲ್ಲಿ ನಮಗೆ ದೂರ ದೂರ ಅರ್ಧ ಅರ್ಧ ಕಿಲೋಮೀಟರ್ ದೂರ ಇದೆ. ಆದರೂ ಕೂಡ ಇದನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಮಾಡಿ ನಾವೀಗ LKG UKG ಕೂಡ ಈ ವರ್ಷ ನಡೀತಾ ಇದೆ. ಅಲ್ಲಿಂದನೂ ಕೂಡ PUವರೆಗೆ ಪ್ರಿನ್ಸಿಪಲ್ ಇರ್ತಾರೆ. ನೆಕ್ಸ್ಟು ನಾನು ವೈಸ್ ಪ್ರಿನ್ಸಿಪಲ್ ಇರ್ತೀನಿ. ನಾನು ನೆಕ್ಸ್ಟು ಸೆವೆಂತ್ವರೆಗೆ ಪ್ರೈಮರಿ HM ಇರ್ತಾರೆ. ಶಾಲೆ ತುಂಬ ಚೆನ್ನಾಗಿ ನಡೀತಿದೆ. ಕಳೆದ ವರ್ಷ ಒಟ್ಟು LKGಯಿಂದ PUವರೆಗೆ 612 ಮಕ್ಕಳಿದ್ರು. ಈ ವರ್ಷ 609 ಮಕ್ಕಳಿದ್ದಾರೆ. ಈಗ ನಮ್ಮ ಶಾಲೆಯಲ್ಲಿ ಕಳೆದ ವರ್ಷ 326 ಮಕ್ಕಳಿದ್ರು, ಈ ವರ್ಷ 283 ಮಕ್ಕಳಿದ್ದಾರೆ ಮೇಡಮ್. ಶಾಲೆ ತುಂಬ ಚೆನ್ನಾಗಿ ನಡೀತಿದೆ, ತುಂಬ ಸುಂದರವಾಗಿದೆ ನಮ್ಮ ಶಾಲೆ. ಫುಲ್ಲು ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಏನೆಲ್ಲ ಹವ್ಯಾಸಗಳಿದೆ ಮ್ಯಾಮ್? ಅಂದರೆ ತಾಲೂಕು ಮಟ್ಟದ ಶಿಕ್ಷಕಿ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ ಅಂದರೆ ಸೊ ನಿರಂತರ ಶ್ರಮಗಳು ಅಥವಾ ನಿಮ್ಮ ಒಂದು ಹವ್ಯಾಸಗಳು ಇರೋದ್ರಿಂದನೇ ಈ ಒಂದು ಪ್ರಶಸ್ತಿಗೆ ನೀವು ಭಾಜನರಾಗಿದ್ದೀರಿ ಅಂತ ನಾನಾದರೂ ಭಾವಿಸ್ತೀನಿ. ಹಾಗಿದ್ರೆ ನಿಮ್ಮ ಒಂದು ದಿನಚರಿ ಅಥವಾ ಏನೆಲ್ಲ ಹವ್ಯಾಸಗಳಿದೆ?
ಹಾಂ ಮೇಡಮ್, ನನಗೆ ಮೇಡಮ್ ಒಂದು ಅಂದರೆ ಸಮಯ ಪ್ರಜ್ಞೆ ಜಾಸ್ತಿ.
ಯಾವುದೇ ಒಂದು ನೀವು ಗಮನಿಸಿರ್ಬೋದು, ಈಗಲೂ 4 ಗಂಟೆ ಕಾರ್ಯಕ್ರಮ ಅಂದರೆ 3:30ಗೆ ನಾನು ಇದ್ದೆ. ಹಾಗೆಯೇ ನಾನು ಶಾಲಾ ದಿನಗಳಲ್ಲೂ ಅಷ್ಟೇ, ಬೆಳಿಗ್ಗೆ ನಾನು 8:30ಗೆ ಶಾಲೆಯಲ್ಲಿ ಇರ್ತೀನಿ, ಸಂಜೆ 5:30ವರೆಗೆ ಶಾಲೆಯಲ್ಲಿ ಇರ್ತೀನಿ. ಅಂದರೆ ಅರ್ಧ ಗಂಟೆ ಎಕ್ಸ್ಟ್ರಾ ಬೆಳಗ್ಗೆ ಹೋಗಿರ್ತೀನಿ, ಸಂಜೆನೂ ಅರ್ಧ ಗಂಟೆ ಎಕ್ಸ್ಟ್ರಾ ಶಾಲೆಯಲ್ಲಿ ಇರ್ತೀನಿ. ಇದು ಎಲ್ಲ ಕಡೆ ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ ಹಾಫ್ ಆ್ಯನ್ ಅವರ್ ಬೇಗ ಇರುವಂಥ ಒಂದು ನನ್ನ ಇದು ನನಗೆ ತುಂಬ ಇಷ್ಟವಾದ ಒಂದು ಇದು ಸಮಯ ಪ್ರಜ್ಞೆ ಇದಿರ್ಬೋದು. ನೆಕ್ಸ್ಟು ನನಗೆ ಹಾಡುಗಾರಿಕೆ ಅಂದರೆ ತುಂಬ ಇಷ್ಟ ಮೇಡಮ್. ನಾವು ಚರ್ಚಲ್ಲೆಲ್ಲ ಹಾಡಾಡ್ತೀವಿ, ಸಾಂಗ್ ಗ್ರೂಪಲ್ಲಿ ನಾನು ಕೂಡ ಇದ್ದೀನಿ, ಅದು ಹಾಡುಗಾರಿಕೆ. ಇನ್ನೊಂದು ಅಂದರೆ ನನಗೆ ಗಾರ್ಡನಿಂಗ್ ತುಂಬ ಇಷ್ಟ ಮೇಡಮ್. ನನಗೆ ಈಗಲೂ ಕೂಡ ಶಾಲೆಯಲ್ಲಿ ಪಾಟ್ಗಳನ್ನು ಇಟ್ಟು ಬೇರೆ ಬೇರೆ ಥರದ ಗಿಡಗಳನ್ನು ಬೆಳೆಸಿದ್ದೀನಿ. ಅದೇ ರೀತಿ ನನ್ನ ಮನೆಯಲ್ಲೂ ಕೂಡ ಬೇರೆ ಬೇರೆ ಎಲ್ಲ ವೆರೈಟಿ ಗಿಡಗಳು ಇದೆ. ವೀಳ್ಯದೆಲೆಯಿಂದ ಹಿಡಿದು ಇದು ತುಳಸಿ ಗಿಡದವರೆಗೆ, ತುಳಸಿ ಗಿಡ ತುಂಬ ಚೆನ್ನಾಗಿ ಬರ್ತದೆ ನಮ್ಮ ಮನೇಲಿ. ಹಾಗಾಗಿ ಆ ಬೇರೆ ಬೇರೆ ವೆರೈಟಿ ಗಿಡಗಳನ್ನು ಬೆಳೆಸೋದು ತುಂಬ ಇಷ್ಟ ನನಗೆ, ಅದರಲ್ಲಿ ನಾನು ಎಂಜಾಯ್ ಮಾಡ್ತೀನಿ ಮೇಡಮ್.
25 ವರ್ಷಗಳಿಂದ ನಿರಂತರವಾಗಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದೀರಿ. ಇದುವರೆಗೂ ಜೀವನದಲ್ಲಿ ಏನೆಲ್ಲ ಸವಾಲುಗಳನ್ನ ಎದುರಿಸಿದ್ದೀರಿ ಮೇಡಮ್?
ಖಂಡಿತ ಮೇಡಮ್, ನಾನು ಎಜುಕೇಷನ್ ಬಗ್ಗೆ ಹೇಳಿದೆ, ಅಷ್ಟು ದೂರದಿಂದ ನಾನು ಶಾಲೆಗೆ ಹೋಗಬೇಕಿತ್ತು, ಹಾಗಾಗಿ ಬಾಲ್ಯದಲ್ಲೇ ತುಂಬ ಕಷ್ಟಗಳನ್ನು ಎದುರಿಸ್ಬೇಕಾಯಿತು. ಅದಾದ ನಂತರ ಎಜುಕೇಷನ್ ಹೇಗೋ ನಡೀತು. ಅದಾದ ನಂತರ ನಾನು 2000 ಇಸ್ವಿಯಿಂದ 2008ರವರೆಗೆ ಮೇಡಮ್ H D ಕೋಟೆಯ ಸೆಂಟ್ ಮೇರೀಸ್ ಶಾಲೆಯಲ್ಲಿ ಗಣಿತ ಶಿಕ್ಷಕಿಯಾಗಿ ವರ್ಕ್ ಮಾಡ್ತೀನಿ. ಅದಾದ ನಂತರ 2008ರಿಂದ ನಾನು ಇಲ್ಲಿ ಅಂತರಸಂತೆ KPS ಶಾಲೆಗೆ ಗೌರ್ಮೆಂಟ್ ಜಾಬ್ ಆಗಿದ್ದರಿಂದ ಅಲ್ಲಿಗೆ ನಾನು ವರ್ಗಾವಣೆ ಆಗ್ತೀನಿ. 25 ವರ್ಷ, ಇನ್ನೇನು 25 ವರ್ಷ ಕಂಪ್ಲೀಟ್ ಆಗ್ತಾ ಇದೆ, ಸಿಲ್ವರ್ ಜುಬ್ಲಿ ಥರ. ಆದರೆ ಕೆಲಸ ಮಾಡುವಂತಹ ದಿನಗಳಲ್ಲಿ ಹಲವಾರು ರೀತಿಯ ಸವಾಲುಗಳನ್ನು ನಾನು ಎದುರಿಸಬೇಕಾಯಿತು. ಇನ್ನು ಅಸಿಸ್ಟೆಂಟ್ ಟೀಚರ್ ಆಗಿದ್ದಾಗ, ಸಹ ಶಿಕ್ಷಕಿಯಾಗಿದ್ದಾಗ ಸವಾಲುಗಳು ನನಗೆ ಇರುವಂಥದ್ದು ಅಂದರೆ ಮಕ್ಕಳಿಗೆ ಪಾಠ ಮಾಡೋದೇ ಒಂದು ಸವಾಲು. ಒಂದು ಕ್ಲಾಸಲ್ಲಿ 50 ಮಕ್ಕಳಿದ್ದಾರೆ ಅಂತ ಹೇಳಿದರೆ 30 ಮಕ್ಕಳು ಓಕೆ, ಇನ್ನು 20 ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳೇ ಇರ್ತಾರೆ. ಆ ಮಕ್ಕಳಿಗೆ ಕಲಿಸುವಂಥದ್ದು ಚಾಲೆಂಜಿಂಗೇ ಆಗಿರುತ್ತೆ. ಯಾಕೆಂದರೆ ಆ ಮಕ್ಕಳು ರೆಗ್ಯುಲರಾಗಿ ಕ್ಲಾಸ್ಗೆ ಬರೋದಿಲ್ಲ. ಒಂದಿನ ಬಂದರೆ ಒಂದಿನ ಬರಲ್ಲ. ಕೆಲವು ಮಕ್ಕಳನ್ನು ಮನೆಗೆ ಹೋಗಿ ಕರ್ಕೊಂಡು ಬರೋಂಥ ಸ್ಥಿತಿ, ಮತ್ತು ಬರದೇ ಇರೋ ಮಕ್ಕಳಿಗೆ ಫೋನ್ ಮಾಡಿದ್ರೆ ಆ ಪೇರೆಂಟ್ಸು ಫೋನ್ಗಳೇ ರಿಸೀವ್ ಮಾಡಲ್ಲ. ನಾನು ಸಹ ಶಿಕ್ಷಕಿಯಾಗಿದ್ದಾಗ ಇದೇ ಒಂದು ಚಾಲೆಂಜಿಂಗು, ಮಕ್ಕಳಿಗೆ ಕಲಿಸೋದೇ ಒಂದು ಚಾಲೆಂಜಿಂಗ್ ಆಗಿತ್ತು ಇದು. ಅದಾದ ನಂತರ ಜನವರಿ 4ನೇ ತಾರೀಕು 2024ರಲ್ಲಿ ಶಾಲೆಯ ಪ್ರಭಾರವನ್ನು ನಾನು ವಹಿಸ್ಕೋತೀನಿ. ತಮ್ಮ ಗಮನಕ್ಕೆ ತರೋದಾದರೆ ಅಲ್ಲಿವರೆಗೆ ಮೇಡಮ್ ನಾನು ಹೇಗಿದೆ ಅಂತ ಹೇಳಿದ್ರೆ, ಮುಖ್ಯ ಶಿಕ್ಷಕರು ಇರ್ತಿದ್ರು, ಅವ್ರ ಕೆಲಸ ಅವ್ರು ನೋಡ್ಕೋತಾ ಇದ್ರು. ನೆಕ್ಸ್ಟು ಸೀನಿಯರ್ ಅಸಿಸ್ಟೆಂಟೇ ನಾನು ಆಗಿದ್ದರಿಂದ ನಾನು ಶೈಕ್ಷಣಿಕವಾಗೇ ನೋಡ್ಕೋತಾ ಇದ್ದೆ. ಅಂದರೆ ಮಕ್ಕಳಿಗೆ ಹೇಗೆ ಯಾವ ಟೈಮಲ್ಲಿ ಎಕ್ಸಾಮ್ ಮಾಡೋದು, ಟೈಮ್ ಟೇಬಲ್ ಹಾಕೋದ್ರಿಂದ ಹಿಡಿದು, ಟೀಚರ್ಸ್ ಟೈಮ್ ಟೇಬಲ್ ಹಾಕೋದ್ರಿಂದ ಹಿಡಿದು, ಕ್ಲಾಸಸ್ಸು ಅಪ್ಡೇಟ್ ಮಾಡೋದು, ಎಲ್ಲ ಟೀಚರ್ಸು ಕ್ಲಾಸ್ಗೆ ಹೋಗ್ತಾ ಇದ್ದಾರೆ. ಈಗ ಶೈಕ್ಷಣಿಕವಾಗಿ ಎಲ್ಲ ಜವಾಬ್ದಾರಿಯನ್ನು ನಾನು ನೋಡ್ಕೋತಾ ಇದ್ದೆ. ಆಫೀಸ್ ವರ್ಕ್ ನನಗೆ ಅಷ್ಟು ಗೊತ್ತಿರ್ತಿರ್ಲಿಲ್ಲ, ಯಾಕೆಂದರೆ HMO ಮತ್ತು ಆಫೀಸ್ ಸ್ಟಾಫ್ ಮಾಡ್ಕೊಂಡು ಹೋಗ್ತಾಯಿದ್ರು.
ಆದರೆ ನಾನು ಯಾವಾಗ ಚಾರ್ಜ್ ವಹಿಸ್ಕೊಂಡಾಗ ಆಫೀಸಲ್ಲಿ ಯಾರೂ ಸಿಬ್ಬಂದಿ ಇಲ್ಲ, ನಾನು ಒಬ್ಬಳೇನೆ, ಕ್ಲರ್ಕು ಇಲ್ಲ, ಡಿ ಗ್ರೂಪು ಕೂಡ ಇಲ್ಲ. ನನಗೂ ಕೂಡ ಆ HM post ಹೊಸದು, ನನಗೇನೂ ಕೆಲಸ ಗೊತ್ತಿರಲಿಲ್ಲ. ಇವನ್ ಒಂದು ಲೆಟ್ರ್ ಬರೆಯೋಕ್ಕೂ ಎದುರ್ತಾ ಇದ್ದೆ ನಾನು. ಯಾಕೆಂದರೆ ಅಸಿಸ್ಟೆಂಟ್ ಟೀಚರಾಗಿ ನಾನು ಎಲ್ಲ ಮಾಡ್ಕೋದ್ರಿಂದ ಆಫೀಸ್ ಕಡೆ ನಾನು ಗಮನ ಕೊಟ್ಟಿರಲಿಲ್ಲ. ಅಲ್ಲಿ ಹೋಗಿ ನೋಡಿದಾಗ ಎಲ್ಲವೂ ಕೂಡ ಹೊಸದು. ಒಂದು ರೀತಿಯಲ್ಲಿ ಭಯನೂ ಆಯಿತು. ಆದರೆ ಅದನ್ನು ನಾನು ಚಾಲೆಂಜಿಂಗಾಗಿ ತೊಗೊಂಡೆ. ಆ ದಿನಗಳಲ್ಲಿ ನಾನು ಮಾಡಿದಂತಹ ಹಾರ್ಡ್ ವರ್ಕು ಇಲ್ಲಿವರೆಗೂ ನನ್ನ ಕರ್ಕೊಂಡು ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ಶ್ರಮ ಆಯಿತು, ಆದರೂ ಕೂಡ ನಾನು ಬಿಡಲಿಲ್ಲ. ಆ ಸಂದರ್ಭದಲ್ಲಿ ನನಗೆ ತುಂಬ ಕೈ ಹಿಡ್ದಂಥವ್ರು ನನ್ನ ಕುಟುಂಬ ಮತ್ತು ನನ್ನ ಶಿಕ್ಷಕ ವೃಂದದವರು. ಎಲ್ಲರ ಸಹಕಾರದೊಂದಿಗೆ ಎಲ್ಲವನ್ನ ಈಗ ಕಲ್ತಿದ್ದೀನಿ. ಹೇಳ್ಬೇಕಂತ ಹೇಳಿದ್ರೆ ಒಂದು 100% ಒರಿಜಿನಲ್ HMಗಳು ಮಾಡೋವಂಥ ಕೆಲಸದಲ್ಲಿ ಒಂದು 80% ಪೂರ್ತಿ ಹೇಳಲ್ಲ, ಯಾಕೆಂದರೆ ನಾನು ಇನ್ನೂ ಕೂಡ ಸಹ ಶಿಕ್ಷಕಿನೇ. ಒಂದು 80% ಕೆಲಸವನ್ನು ಪರ್ಫೆಕ್ಟಾಗಿ ಕಲ್ತಿದ್ದೀನಿ ಮೇಡಮ್. ಅದಕ್ಕೆ ತುಂಬ ಶ್ರಮ ಪಡಬೇಕಾಯಿತು, ಎಷ್ಟೋ ರಾತ್ರಿ ನಿದ್ರೆಗೆಡಬೇಕಾಯಿತು. ಹಾಗಾಗಿ ನನ್ನ ಹಾರ್ಡ್ ವರ್ಕು, ಪರಿಶ್ರಮ, ದೇವರ ಆಶೀರ್ವಾದ ಮತ್ತು ಎಲ್ಲರ ಸಹಕಾರ, ಶಿಕ್ಷಕರು, ಮಕ್ಕಳು, ಪೇರೆಂಟ್ಸು, SDMC ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಅಡುಗೆಯವರು, ಎಲ್ಲರ ಸಹಕಾರದೊಂದಿಗೆ ಮಾತ್ರ ನಾನು ಈ ಒಂದು ಪ್ರಶಸ್ತಿ ತಗೊಂಡಿದ್ದೀನಿ. ಸಂತೋಷ, ಅಷ್ಟೇ ಪರಿಶ್ರಮನೂ ಕೂಡ ಇದೆ ಮೇಡಮ್.
ಓಕೆ, ಈಗ ಪ್ರಸ್ತುತ ಶಾಲೆಯಲ್ಲಿ ಶೈಕ್ಷಣಿಕಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದೀರಿ ಮತ್ತು ಈ ವರ್ಷದ ಒಂದು SSLC ಫಲಿತಾಂಶಕ್ಕೆ ಆಗಿರ್ಬೋದು, ಸೊ ಏನೆಲ್ಲ ಯೋಜನೆಗಳನ್ನ ನೀವು?
ಖಂಡಿತ ಮೇಡಮ್, ಈ ವರ್ಷ ನಾವು ಯೋಜನೆಗಳು ಹಾಕ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ನಮಗೊಂದು ಒಬ್ಬರು ಒಳ್ಳೆ ಮುಖ್ಯಸ್ಥರು ಸಿಕ್ಕಿದ್ದಾರೆ ನಮ್ಮ ಇಲಾಖೆಗೆ. ಮಾನ್ಯ BO sir, Raju sir ಅವರು ಬಂದು 2 ತಿಂಗಳು 2.5 ತಿಂಗಳು ಕಳೀತಾ ಇದೆ. ಆದರೆ ಅವರು ತುಂಬ ಬದಲಾವಣೆಗಳನ್ನು ತಂದಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಕಳೆದ ವರ್ಷದವರೆಗೆ ನಾವು ಮಾಡ್ತಾ ಇದ್ದಿದ್ದು ಡಿಸೆಂಬರ್ ತಿಂಗಳವರೆಗೂ ಪೋರ್ಷನ್ಸನ್ನು ಕಂಪ್ಲೀಟ್ ಮಾಡಿ, ಜನವರಿ ತಿಂಗಳ ನಂತರ ಪೋರ್ಷನ್ಸ್ ಕಂಪ್ಲೀಟ್ ಆದ ನಂತರ ಮಕ್ಕಳಿಗೆ ಪರೀಕ್ಷೆಗಳನ್ನು ಮಾಡಿ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಆವಾಗಿಂದ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಶುರು ಮಾಡ್ತಿದ್ವಿ, ಕಲಿಸೋದಕ್ಕೆ ಶುರು ಮಾಡ್ತಾ ಇದ್ದೀವಿ. ಆದರೆ ಇವರು ಸರು ಬಂದು ಜುಲೈ ತಿಂಗಳಲ್ಲಿ ಇಡೀ ತಾಲೂಕಿನ ಮಕ್ಕಳಿಗೆ ಕಲಿಕಾ ಖಾತ್ರಿ ಪರೀಕ್ಷೆ ಅಂತ ಮಾಡಿದ್ರು. ಪ್ರತಿ ತಿಂಗಳು ಮಾಡ್ತಾ ಇದ್ದಾರೆ. ಈ ತಿಂಗಳು ಕೂಡ 28ನೇ ತಾರೀಕಿಂದ ಕಲಿಕಾ ಖಾತ್ರಿ ಪರೀಕ್ಷೆ 3 ನಡೀತಿದೆ ಮೇಡಮ್. ಈಗ ಕಲಿಕಾ ಖಾತ್ರಿ ಪರೀಕ್ಷೆ ಒಂದು ಜುಲೈ ತಿಂಗಳಲ್ಲಿ ಮಾಡಿ, ಆ ಪರೀಕ್ಷೆಯಲ್ಲೇ ಇಡೀ ತಾಲೂಕಿನ ಮಕ್ಕಳು ಎಷ್ಟು ಮಕ್ಕಳು NC ಇದ್ದಾರೆ, ಅಂದರೆ ಮಕ್ಕಳು ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅದು ಪ್ರತಿ ಶಾಲೆಗೆ ಮಾಹಿತಿಯನ್ನು ಕೊಟ್ಟರು. ಆ ಪರೀಕ್ಷೆ ಹೇಗೆ ನಡೀತೆ ಅಂದರೆ ಸೇಮ್ SSLC ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ಥರನೇ ಮಾಡ್ತಾರೆ ಮೇಡಮ್. ಅದರಲ್ಲಿ ಅವರು ಆಫೀಸ್ ಸ್ಟಾಫೇನೇ ಬಂದು ಅವರೇ ಎಕ್ಸಾಮ್ ಮಾಡಿ, ಅವರೇ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿ ತೊಗೊಂಡು ಬಂದು, ಅವರೇ ಎಕ್ಸಾಮ್ ಮಾಡಿ, ಅವರೇ ಆನ್ಸರ್ ಶೀಟನ್ನು ತೊಗೊಂಡೋಗಿ, ಅವರೇ ವ್ಯಾಲ್ಯೂಯೇಷನ್ ಮಾಡಿ ನಮಗೆ ರಿಸಲ್ಟನ್ನು ಕೊಟ್ಟರು. ನಮ್ಮ ಶಾಲೆಯಲ್ಲಿ ಇಷ್ಟು ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, NC ಮಕ್ಕಳಿದ್ದಾರೆ, ಈ ಮಕ್ಕಳನ್ನ ಪಾಸ್ ಮಾಡೋಕ್ಕೆ ಏನು ಮಾಡ್ತೀರಿ ಅದನ್ನು ಮಾಡಿ ಅಂತ ಹೇಳಿದ್ರು. ಹಾಗೆ ಹಾಗೆ ಅಲ್ಲೇ ನಮಗೆ ಇಷ್ಟು ಮಕ್ಕಳು ಫೇಲ್ ಆಗೋರು ಇದ್ದಾರೆ, ಅವ್ರನ್ನ ಪಾಸ್ ಮಾಡಬೇಕು, ಅವ್ರ ನಮ್ಮ ಕಲಿಕೆಯಲ್ಲಿ ಮೇಲೆತ್ತಬೇಕು ಅನ್ನೋದು ಟೀಚರ್ಸ್ಗೆ ಮತ್ತು ನಮಗೆಲ್ರಿಗೂ ಕೂಡ ಒಂದು ಪರ್ಫೆಕ್ಷನ್ ಸಿಕ್ತು ಮೇಡಮ್. ಅದಾದ ನಂತರ ಅವ್ರು ಮಾಡಿಂಥದ್ದಂತೂ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆವರೆಗೆ ವಿಶೇಷ ತರಗತಿ, ಸಂಜೆ 4ರಿಂದ 5 ಗಂಟೆವರೆಗೆ ವಿಶೇಷ ತರಗತಿ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಮಾತ್ರ. ಆ ವಿಶೇಷ ತರಗತಿಯಲ್ಲಿ ಮಕ್ಕಳಿಗೆ ಕಲಿಸ್ಬೇಕು. ಈಗ ಒಂದು ಪ್ರಶ್ನೆ ಕಲಿಸ್ತೀನಿ ಅಂತ ಹೇಳಿದ್ರೆ ಒಂದು ಪ್ರಶ್ನೆ ಎಲ್ಲ ಮಕ್ಕಳು ಕೂಡ ಕಲ್ತಿರಬೇಕು. ಈ ಥರದ ಒಂದು ಯೋಜನೆಯನ್ನು ಹಾಕ್ಕೊಂಡ್ರು. ಅದೇ ಥರ ಎಲ್ಲ ಕಡೆ ಎಲ್ಲ ಶಾಲೆಗಳಲ್ಲಿ, ನಮ್ಮ ತಾಲೂಕಿನ Saragur ಮತ್ತು ಕೋಟೆ ತಾಲೂಕಿನ ಎಲ್ಲ ಶಾಲೆಗಳಲ್ಲೂ ಕೂಡ ವಿಶೇಷ ತರಗತಿಗಳು ನಡೆದು ಮೇಡಮ್. ಈ ವರ್ಷದ ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ ದಸರಾ ರಜದಲ್ಲೂ ಕೂಡ ವಿಶೇಷ ತರಗತಿಗಳನ್ನು ಮಾಡಿದಂಥದ್ದು. ಇಷ್ಟು ನನ್ನ ಸರ್ವಿಸ್ನಲ್ಲಿ ಇದೇ ಮೊದಲು. ಹೇಗೆ ಅಂತ ಹೇಳಿದ್ರೆ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಶಿಕ್ಷಕರು ಒಮ್ಮತದಿಂದ ಒಟ್ಟುಗೂಡಿ ಆಯಿತು ನಾವು ಮಾಡ್ತೀವಿ ಅಂತ ಒಪ್ಪಿಕೊಂಡು ಮಾಡಿದಂಥ ಒಂದು ಅದ್ಭುತವಾದ ತರಗತಿಗಳು ಇವು ಅಂತ ಹೇಳ್ಬೋದು. ರಜಾ ಅವಧಿಯಲ್ಲೂ ಕೂಡ ಮಕ್ಕಳನ್ನು ಬೆಳಗ್ಗೆ 10ರಿಂದ 12 ಗಂಟೆವರೆಗೆ ವಿಶೇಷ ತರಗತಿಗೆ ಕರೆದ್ವಿ. ಮಕ್ಕಳು ಕೂಡ ಬಂದರು. ಎಲ್ಲ ಅಲ್ಲೊಂದು ಇಲ್ಲೊಂದು ಕೆಲವು ಮಕ್ಕಳು ಬರಲಿಲ್ಲ ಅನ್ನೋದು ಬಿಟ್ಟರೆ ಹೆಚ್ಚು ಮ್ಯಾಕ್ಸಿಮಮ್ ಮಕ್ಕಳು ಬಂದರು. ಕ್ಲಾಸಸ್ಸು ಕೂಡ ತುಂಬ ಚೆನ್ನಾಗಿ ನಡೀತು ಮೇಡಮ್. ಈಗ 28ನೇ ತಾರೀಕಿಂದ ಕಲಿಕಾ ಖಾತ್ರಿ ಪರೀಕ್ಷೆ 3 ನಡೀತಾ ಇದೆ. ಪ್ರತಿ ತಿಂಗಳು ಹೇಗೆ ಅಂದರೆ ಕಲಿಕಾ ಖಾತ್ರಿ ಪರೀಕ್ಷೆ 1ರಲ್ಲಿ NC ಮಕ್ಕಳು ಕಲಿಕಾ ಖಾತ್ರಿ ಪರೀಕ್ಷೆ 2ರಲ್ಲಿ ಇಂಪ್ರೂವ್ ಆಗಿರ್ತಾರೆ. ನೆಕ್ಸ್ಟು ಕಲಿಕಾ ಖಾತ್ರಿ ಪರೀಕ್ಷೆ 3ಕ್ಕೆ ಬರೋ ಅಷ್ಟರಲ್ಲಿ ಅಲ್ಲಿ ಫೇಲ್ ಆದಂಥ ಮಕ್ಕಳು ಇಲ್ಲಿ ಸ್ವಲ್ಪ ಇಂಪ್ರೂವ್ ಆಗಿರ್ತಾರೆ. ಹಾಗೆ ಪ್ರತಿ ತಿಂಗಳು ಕೂಡ ಮಕ್ಕಳನ್ನು ಕಲಿಕೆಯಲ್ಲಿ ಅಭಿವೃದ್ಧಿ ಪಡಿಸ್ಕೊಂಡು ಹೋದಾಗ ಖಂಡಿತ ಆ ಮಕ್ಕಳು ಕೂಡ ಕೊನೆಯಲ್ಲಿ ಪಾಸಾಗೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ವರ್ಷ ಖಂಡಿತ ನಮ್ಮ ತಾಲೂಕಿಗೆ, ಎರಡೂ ತಾಲೂಕಿಗೂ ಒಳ್ಳೆ ಫಲಿತಾಂಶ ಬಂದೇ ಬರುತ್ತೆ. ಈ ನಿಟ್ಟಿನಲ್ಲಿ ನಮಗೆ ಪ್ರೇರಣೆ ನಮ್ಮ BO ಸಾಹೇಬ್ರೆ ಅಂತ ಹೇಳ್ಬೋದು. ಇದಕ್ಕೆ ನಮ್ಮ ಎಲ್ಲ ಮುಖ್ಯ ಶಿಕ್ಷಕರು ನಾವುಗಳು, ಅದೇ ರೀತಿ ನಮ್ಮೆಲ್ಲ ಸಹ ಶಿಕ್ಷಕ ವೃಂದದವರು ಎಲ್ಲರೂ ಒಟ್ಟಿಗೆ ಒಮ್ಮತದಿಂದ ಕೈ ಜೋಡಿಸಿದ್ದೀವಿ ಮೇಡಮ್.
ಖಂಡಿತ ಎಲ್ಲ ಒಟ್ಟಿಗೆ ಕೈ ಜೋಡಿಸೋದ್ರಿಂದ ಖಂಡಿತ ಈ ಸಾಧನೆ ಆಗತ್ತೆ ಅನ್ನೋದನ್ನು ನಾನಾದರೂ ಭಾವಿಸ್ತೀನಿ ಮೇಡಮ್. ಸೊ ಈ ಎಲ್ಲ ಒಂದು ಸಾಧನೆಯನ್ನು ಗುರುತಿಸಿ ಸಾಕಷ್ಟು ಸಂಘ ಸಂಸ್ಥೆಗಳಾಗಿರ್ಬೋದು ಅಥವಾ ಇನ್ಯಾವೆಲ್ಲ ರೀತಿಯ ಪ್ರಶಸ್ತಿಗಳಿಗೆ ನೀವು ಭಾಜನರಾಗಿದ್ದೀರಿ ಮೇಡಮ್?
ಪ್ರಶಸ್ತಿ ಅಂತ ನಾನು ಯಾವುದಕ್ಕೂ ಇನ್ನೂ ಯಾವುದೇ ಅಪ್ಲೈ ಮಾಡಿರಲಿಲ್ಲ ಮೇಡಮ್. ಸರ್ರು ನನ್ನ ಕೆಲಸ ಕಾರ್ಯಗಳನ್ನು ಗುರುತಿಸಿ ಅವರೇ ಪ್ರಶಸ್ತಿಯನ್ನು ಕೊಟ್ಟಿರೋವಂಥದ್ದು. ಈ ಪ್ರಶಸ್ತಿ ಬಂದ ನಂತರ ಹಲವಾರು ರೀತಿಯ ಸನ್ಮಾನಗಳು ನನಗೆ ನಡೀತು. ನನ್ನ ಶಾಲೆಯಲ್ಲಿ ನನ್ನ ಮಕ್ಕಳು ಮತ್ತು ನಮ್ಮ ಶಿಕ್ಷಕ ವೃಂದದವರು ಸನ್ಮಾನವನ್ನು ಮಾಡಿದ್ರು. ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯಿಂದ ಅದನ್ನು ಗುರುತಿಸಿ ಅವರು ಕೂಡ ಸನ್ಮಾನವನ್ನು ಮಾಡಿದ್ರು. ನಮ್ಮ SDMC ಅಧ್ಯಕ್ಷರು ಮತ್ತು ಸದಸ್ಯರು ಅವರು ಕಾರ್ಯಕ್ರಮ ಮಾಡಿ ಸನ್ಮಾನವನ್ನು ಮಾಡಿದ್ರು. ನಮ್ಮ ಚರ್ಚಿನಲ್ಲೂ ಕೂಡ ನಮ್ಮ ಫಾದರು ಮತ್ತು ಸಿಸ್ಟರ್ಸ್ರವರು ಸನ್ಮಾನವನ್ನು ಮಾಡಿದ್ರು. ಇವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಮೇಡಮ್.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಹೇಗಿದೆ ಮೇಡಮ್ ಈ ಒಂದು ಸಾಧನೆಗೆ?
ಖಂಡಿತ ಮೇಡಮ್, ಇದು ಸಾಧನೆ ಅನ್ನೋದಕ್ಕಿಂತ ನನ್ನ ಕರ್ತವ್ಯ. ನನ್ನ ಕರ್ತವ್ಯವನ್ನು ನಾನು ಜವಾಬ್ದಾರಿಯುತವಾಗಿ, ಈಗ ಸಮಯ ಪ್ರಜ್ಞೆ ಇರ್ಬೋದು, ಇದೆಲ್ಲವನ್ನ ನಾನು ಸರಿಯಾಗಿ ಮೇಂಟೈನ್ ಮಾಡಬೇಕಾದ್ರೆ ನನಗೆ ಆಗಲೇ ಹೇಳಿದೆ, ಪ್ರತಿ ಮಹಿಳೆ ಹಿಂದೆ ಒಬ್ಬ ಪುರುಷ ಇರ್ತಾರೆ ಅಂತ ಹೇಳಿ. ಅದೇ ರೀತಿ ನನ್ನ ಹಿಂದೆ ನನ್ನ ಯಜಮಾನರಿದ್ದಾರೆ.
ನಾನು ಈ ಟೈಮ್ಗೆ ನಾನು ಹೋಗಬೇಕು ಅಂತ ಹೇಳಿದ್ರೆ ವೆಹಿಕಲ್ ಇಲ್ಲ ಅಂದರೆ ಅವರೇ ಡ್ರಾಪ್ ಮಾಡ್ತಾರೆ.
ಹ್ಮ್ ಹ್ಮ್.
ಸ್ಕೂಲಲ್ಲಿ ಏನಾದರೂ ಲೇಟ್ ಆಯಿತು ಒಂದು ಕಾಲ್ ಮಾಡಿದ್ರೆ ಅವರೇ ಬಂದು ನನ್ನ ಕರ್ಕೊಂಡು ಬರ್ತಾರೆ. ಅಷ್ಟು ಮಾತ್ರ ಅಲ್ಲ, ಎಲ್ಲ ರೀತಿಯ ಸಹಕಾರ ಮೇಡಮ್. ಯಾಕೆಂದರೆ ಒಂದು ಮಹಿಳೆ ಅಂತಂದಾಗ ಖಂಡಿತ ಬಲ ಬೇಕೇ ಬೇಕು, ಎಲ್ಲನೂ ನಾನೇ ಮಾಡ್ತೀನಿ ಅನ್ನೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್.
ಆ ಒಂದು ಯಾವುದೇ ರೀತಿಯ ಸಹಕಾರ ನಾನು ಕೇಳಿದ್ರು ಕೂಡ ಅವರು ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಮೇಡಮ್. ನನ್ನ ಮಕ್ಕಳು ಕೂಡ, ನನ್ನ ಮಕ್ಕಳು ಕೆಲವೊಂದು ಸಂದರ್ಭದಲ್ಲಿ ನಾನು ಕಂಪ್ಯೂಟರ್ ಆಪ್ರೇಟ್ ಮಾಡುವಾಗ ಏನಾದ್ರು ಪ್ರಾಬ್ಲಮ್ ಆದರೆ ಒಂದು ಕಾಲ್ ಮಾಡಿದ್ರೆ ತಕ್ಷಣ ಅವ್ರ ಮಕ್ಕಳು ಗೈಡ್ ಮಾಡ್ತಾರೆ.
ಹ್ಮ್.
ಹಾಗಾಗಿ ತುಂಬ ಒಳ್ಳೆ ಸಪೋರ್ಟ್ ಇದೆ ಮೇಡಮ್ ನನಗೆ ಫ್ಯಾಮಿಲಿ.
ಹ್ಮ್. ಖಂಡಿತ ಮೇಡಮ್, ಕುಟುಂಬದ ಸಹಕಾರ ಹೊಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಮಹಿಳೆ ಅನ್ನೋದನ್ನು ತಿಳಿಸ್ತಾ ಇದ್ದೀರಿ.
ಹೌದು.
ಸೊ ಮುಂದಿನ ಒಂದು ಗುರಿ ಉದ್ದೇಶ ಏನಿದೆ ಮೇಡಮ್ ನಿಮ್ಮದು?
ನನ್ನ ಗುರಿ ಉದ್ದೇಶ ಅಂದರೆ ಮೇಡಮ್, ಈಗ ನಾನು ಬೆಸ್ಟ್ ಟೀಚರ್, ತುಂಬ ಸಂತೋಷ. ಆದರೆ ಅಷ್ಟಕ್ಕೆ ನನಗೆ ಸಮಾಧಾನ ಇಲ್ಲ. ನನ್ನ ಶಾಲೆ ಬೆಸ್ಟ್ ಆಗಬೇಕು.
ಹ್ಮ್.
ನನ್ನ ಶಾಲೆ ಬೆಸ್ಟ್ ಆಗಬೇಕಾದ್ರೆ ಎಲ್ಲವೂ ಚೆನ್ನಾಗಿದೆ ಮೇಡಮ್, ತುಂಬ ಸುಂದರವಾಗಿದೆ ಶಾಲೆ, ಬಿಲ್ಡಿಂಗ್ ಎಲ್ಲ ಇದೆ, ಎಲ್ಲ ರೀತಿಯ ಇದನ್ನು ಕೊಟ್ಟಿದ್ದಾರೆ ನಮಗೆ ಸವಲತ್ತುಗಳನ್ನು, ಯಾವುದೂ ಕೊರತೆ ಇಲ್ಲ. ಮಕ್ಕಳು ಕೂಡ ಸ್ಟ್ರೆಂತ್ ಚೆನ್ನಾಗಿದೆ. ಒಂದೇ ಒಂದು ಕೊರತೆ ಅಂದರೆ ಏನು ಮೇಡಮ್, ನಮ್ಮ ರಿಸಲ್ಟ್ ಜಾಸ್ತಿ ಆಗಬೇಕು.
ಹ್ಮ್.
ತಾಲೂಕಲ್ಲೇ ಹೈಯೆಸ್ಟ್ ರಿಸಲ್ಟ್ ಕೊಡಬೇಕು ಅನ್ನೋದೇ ನನ್ನ ಉದ್ದೇಶ ಮೇಡಮ್, ಅದು ನನ್ನ ಗುರಿ.
ಖಂಡಿತ ಮೇಡಮ್, ನಿಮ್ಮ ಗುರಿ ಸಾಕಾರವಾಗಿ ಈಡೇರಲಿ ಅಂತ ನಾವಾದರೂ ಕೂಡ ಆಶಿಸ್ತೇವೆ ಮೇಡಮ್. ನೀವು ಒಬ್ಬ ಮಹಿಳೆಯಾಗಿ ಮನೆ ಕೆಲಸ ಎಲ್ಲವನ್ನ ನಿಭಾಯಿಸ್ತಾ ಇದ್ದೀರಿ, ಹೇಗೆ ಸಾಧ್ಯ ಆಯಿತು ಮೇಡಮ್?
ಖಂಡಿತ ಮೇಡಮ್, ನನಗೆ ಕೆಲವು ಸರಿ ಆಶ್ಚರ್ಯ ಆಗುತ್ತೆ. ಏನು ಅಂತ ಹೇಳಿದ್ರೆ, ಕೆಲವರು ಮಹಿಳೆಯರು ಹೇಳ್ತಾರೆ ನನಗೆ ಟೈಮ್ ಸಾಲಲ್ಲ, ನನಗೆ ಮನೆ ಕೆಲಸನೇ ಮಾಡಲೋ, ಸ್ಕೂಲ್ ಕೆಲಸನೇ ಮಾಡಲೋ, ಎಲ್ಲೋ ಒಂದು ಕಡೆ ಟೆನ್ಷನ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ನಾನು ಅಂಥ ಮಹಿಳೆಯರಿಗೂ ಹೇಳೋದು ಒಂದೇ, ನನ್ನ ಒಂದು ಇದೇನಂತ ಹೇಳಿದ್ರೆ, ನಾನು ಯಾವುದೇ ಕೆಲಸವನ್ನು ಆಗಲ್ಲ ಅಂತ ಹೇಳಲ್ಲ ಮೇಡಮ್.
ಹ್ಮ್.
ನನಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಯಾರೇ ಏನೇ ಕೆಲಸ ಹೇಳಿ ಅಥವಾ ನನ್ನ ಭಾಗಕ್ಕೆ ಏನೇ ಕೆಲಸ ಬರಲಿ, ಅದನ್ನು ಓಕೆ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಯಾವಾಗ ನಾನು ಮಾಡ್ತಾ ಹೋಗ್ತೀನೋ ಅದರಲ್ಲಿ ಬೆಸ್ಟ್ ರಿಸಲ್ಟ್ ನನಗೆ ಬರ್ತಾ ಇದೆ.
ಹ್ಮ್.
ನನ್ನ ಮನಸ್ಸಲ್ಲಿ ಆಗಲ್ಲ ಅನ್ನೋದು ಏನೂ ಇಲ್ಲ, ಎಲ್ಲವೂ ಕೂಡ ಸಾಧ್ಯ. ಅದಕ್ಕೆ ನಾವು ಮನಸ್ಸು ಮಾಡಬೇಕಷ್ಟೇ ಮೇಡಮ್.
ಒಟ್ಟು ಎಲ್ಲದರಲ್ಲೂ ನಿರಂತರ ಕಲಿಕೆ ಇದ್ದೇ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಹೌದು ಮೇಡಮ್, ಹೌದು
ಸೊ ಈ ಒಂದು ಸುಸಂದರ್ಭದಲ್ಲಿ ಮಕ್ಕಳಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಮೇಡಮ್. ಮಕ್ಕಳಿಗೆ ಶಾಲೆಗೆ ಬಂದು ರೆಗ್ಯುಲರಾಗಿ ಶಾಲೆಗೆ ಬರಬೇಕು ಮೇಡಮ್. ಯಾವುದೇ ಕಾರಣಕ್ಕೂ ಆಬ್ಸೆಂಟ್ ಆಗಬಾರ್ದು. ಪ್ರತಿದಿನ ಮಕ್ಕಳು ಶಾಲೆಗೆ ಬಂದಾಗ ಮಾತ್ರ ನಿರಂತರ ಕಲಿಕೆ ಸಾಧ್ಯ. ಆಗ ಅವರಿಗೆ ಕಲಿಕೆ ಕಷ್ಟ ಆಗೋದಿಲ್ಲ. ಮತ್ತು ಮಕ್ಕಳನ್ನು ಮೇಡಮ್, ನಾವು ಶಿಕ್ಷಕರಾದವರು ಕೂಡ ಮಕ್ಕಳನ್ನು ಪ್ರೀತಿಯಿಂದ ಕಲಿಸಿದಾಗ ಖಂಡಿತ ಮಕ್ಕಳು ಕಲಿತಾರೆ. ಮಕ್ಕಳು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಪ್ರೀತಿ. ಆ ಪ್ರೀತಿಯಿಂದ ನಾವು ಮಕ್ಕಳ ಸೇವೆ ಮಾಡಬೇಕು ಅಷ್ಟೇ ಮೇಡಮ್.
ಪೋಷಕರಿಗೆ ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳೋದಾದರೆ ಮೇಡಮ್?
ಪೋಷಕರಿಗೆ ಮೇಡಮ್, ಆ ಮಕ್ಕಳ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ಬರೀ ನಮ್ಮ ಜೀವನ ಅಂತ ನೋಡ್ಕೊಳ್ಳೋದಲ್ಲ, ನಮ್ಮ ಜೀವನ ಒಂದು ಕಡೆ ಮುಗಿತಾ ಹೋಗ್ತಾ ಇದ್ದಾಗಲೇ ಮಕ್ಕಳ ಜೀವನ ಪ್ರಾರಂಭ ಆಗ್ತಾ ಹೋಗುತ್ತೆ. ಮಕ್ಕಳ ಜೀವನ ಪ್ರಾರಂಭ ಆಗುವಾಗ ಎಲ್ಲ ಒಂದು ಕಡೆ ನಾವು ಫೇಲಿಯರ್ ಆಗಬಾರ್ದು. ನಾವು ಆಸ್ತಿ ಮಾಡಬೇಕು ನಿಜ, ಆದರೆ ಮಕ್ಕಳನ್ನ ಆಸ್ತಿ ಮಾಡಬೇಕು, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು. ಯಾವುದೇ ಕಾರಣಕ್ಕೂ ಮಕ್ಕಳು ಮನೇಲಿರೋಕ್ಕೆ ಅವಕಾಶ ಮಾಡಬಾರ್ದು. ಶಾಲಾ ಅವಧಿಯಲ್ಲಿ ಮಕ್ಕಳು ಕಡ್ಡಾಯವಾಗಿ ಶಾಲೆಗೆ ಹಾಜರಾಗುವಾಗೆ ನೋಡ್ಕೋಬೇಕು ಮೇಡಮ್. ಯಾವುದೇ ಮಗು ಶಾಲೆಯಿಂದ ಹೊರಗೆ ಉಳಿದ ಹಾಗೆ ನೋಡ್ಕೋಬೇಕು ಅಂತ ನನ್ನ ರಿಕ್ವೆಸ್ಟ್ ಮೇಡಮ್.
ಅಂದರೆ ಮಕ್ಕಳಿಗಾಗಿ ಆಸ್ತಿ ಮಾಡುವ ಬದಲು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅನ್ನೋದನ್ನು ಕಿವಿ ಮಾತು ಹೇಳ್ತಾ ಇದ್ದೀರಿ.
ಹೌದು ಹೌದು ಮೇಡಮ್.
ಸೊ ಇತ್ತೀಚಿನ ಶಿಕ್ಷಕರು ಅಂದರೆ ಇವಾಗ ಬರುವಂಥ ಶಿಕ್ಷಕರಿಗೆ ನಿಮ್ಮ ಒಂದು 25 ವರ್ಷದ ಸರ್ವಿಸನ್ನು ನೆನಪು ಮಾಡಿಕೊಂಡು ಕಿವಿ ಮಾತನ್ನು ಹೇಳೋದಾದರೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಮೇಡಮ್, ಇತ್ತೀಚಿನ ಶಿಕ್ಷಕರು ಹೆಚ್ಚು ಕಡಿಮೆ ಅವರು CET exam ಬರ್ಕೊಂಡೇ ಬರ್ತಾರೆ. ಎಲ್ಲರೂ ಬುದ್ಧಿವಂತರೇ ಇರ್ತಾರೆ, ಆ್ಯಕ್ಟಿವ್ ಆಗು ಕೂಡ ಇರ್ತಾರೆ. ನನ್ನ ಒಂದು ಇದು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಸಮಯ ಪಾಲನೆಯನ್ನು ಮಾಡಬೇಕು, ಮತ್ತು ಬದ್ಧತೆಯಿಂದ ಕೆಲಸವನ್ನು ಮಾಡಬೇಕು. ಎಲ್ಲರೂ ಕೂಡ ಮಾಡ್ತಾರೆ, ಶಿಕ್ಷಕರಾದವ್ರಿಗೆ ಇದೆಲ್ಲ ಇರ್ತದೆ. ಇದೇ ನನ್ನ ಕಿವಿ ಮಾತು ಮೇಡಮ್, ಇನ್ನೇನಿಲ್ಲ.
ಭಾಳ ಸಂತೋಷ ಮ್ಯಾಮ್. ಇಷ್ಟೊತ್ತು ನಮ್ಮ ಸಾರಿ ಸೊ ಅಂದರೆ ಮಹಿಳೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಯಾವುದಾದ್ರೂ ಕ್ಷೇತ್ರದಲ್ಲಿ ತೊಡಗಿಸ್ಕೋಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಇರೋಂಥ ಮಹಿಳೆಯರಿಗೆ ಒಟ್ಟಾರೆ ನೀವು ಕಿವಿ ಮಾತನ್ನು ಹೇಳೋದಾದರೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಮಹಿಳೆಗೆ ತಾಳ್ಮೆ ಬೇಕು ಅಷ್ಟೇ ಮೇಡಮ್. ತಾಳ್ಮೆ ಒಂದಿದ್ದರೆ ಅದು ನಾವು ಕೆಲವು ಸರಿ ಬೇಸರ ಆಗುತ್ತೆ, ಕೋಪ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಮಾತಿಗೆ ಜಾಸ್ತಿ ಒತ್ತು ಕೊಟ್ಟರೆ, ಬಾಯಿ ಬಿಟ್ಟರೆ ಬೇರೇನೋ ಆಗ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಮೌನ ವಹಿಸಿ ತಾಳ್ಮೆಯಿಂದ ನಾವು ಎಲ್ಲವನ್ನು ಕೂಡ ಗೆಲ್ಬೋದು ಮೇಡಮ್.
ಅಂದರೆ ಮಹಿಳೆಯರಿಗೆ ತಾಳ್ಮೆನೇ ಭೂಷಣ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಹೌದು
ಸೊ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ?
ಮೇಡಮ್, ನಾನು ಒಂದು ಶಿಕ್ಷಕಿಯಾಗಿ ಎಲ್ಲ ಶಿಕ್ಷಕ ವೃಂದದವರಿಗೆ ಹೇಳೋದೇನು ಅಂತ ಹೇಳಿದರೆ, ನಾವು ಶಿಕ್ಷಕ ವೃತ್ತಿಯೇ ಒಂದು ಶ್ರೇಷ್ಠವಾದಂಥದ್ದು. ಶ್ರೇಷ್ಠವಾದಂಥ ಈ ವೃತ್ತಿಯನ್ನು ಸೇವೆ ಮಾಡುವಾಗ ನಾವು ಅದನ್ನು ದೇವರ ಸೇವೆ ಅಂತ ತಿಳ್ಕೊಂಡು ಪ್ರೀತಿಯಿಂದ ಕಾರ್ಯವನ್ನು ಮಾಡಿದಾಗ ಖಂಡಿತ ಪ್ರಶಸ್ತಿಗಳು ಈ ರೀತಿ ಉಡ್ಕೊಂಡು ಬರ್ತವೆ ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ. ಹಾಗಾಗಿ ಪ್ರೀತಿಯಿಂದ ಸೇವೆಯನ್ನು ಮಾಡೋಣ ಅಂತ ಹೇಳ್ತೀನಿ ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನದ ಜೊತೆಗೆ ನಿಮ್ಮ ಒಂದು 25 ವರ್ಷದ ಶಿಕ್ಷಕ ಅನುಭವ ವೃತ್ತಿಯ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದ್ರ ಜೊತೆಗೆ ಮಹಿಳೆಯರಿಗೆ, ಮಕ್ಕಳಿಗೆ ಹಾಗೂ ಪೋಷಕರಿಗೆ ಒಳ್ಳೆಯ ಸಲಹೆಯನ್ನು ನೀಡ್ತಾ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆ ಸಾಧನೆಯನ್ನು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀರಿ. ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು madam.
Thank you madam.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮಹಿಳೆ ಕಾರ್ಯಕ್ರಮದಲ್ಲಿ 2025ರ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಭಾಜನರಾಗಿರುವ H D Kote ತಾಲೂಕಿನ ಅಂತರಸಂತೆಯ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಉಪ ಪ್ರಾಂಶುಪಾಲರಾದ ಸುಂದರಮ್ಮ ಎಂ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಇವರು ಇನ್ನಷ್ಟು ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಲು ಸ್ಫೂರ್ತಿ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಮಹಿಳೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.